ಶ್ರೀರಾಮ್.
ಆತ್ಮೀಯರೇ, ಪ್ರಸಕ್ತ ವಿದ್ಯಮಾನಗಳನ್ನು ತಾವೆಲ್ಲರೂ ಕೂಡ ಗಮನಿಸಿ ಇರ್ತೀರಿ. ದೇಶದ ಹೊರಗಿನಿಂದ ಬರತಕ್ಕಂಥ ಆಪತ್ತುಗಳಿಂದ ನಮ್ಮನ್ನು ರಕ್ಷಿಸುವುದಕ್ಕೆ ರಾಷ್ಟ್ರ ರಕ್ಷಕರು ಹಾಗೂ ಸೈನಿಕರು ಸದಾ ಸನ್ನದ್ಧರಾಗಿದ್ದಾರೆ. ಆದರೆ ನಿನ್ನೆ ಮೊನ್ನೆ ಘಟನೆಗಳಲ್ಲಿ ನಾವು ಕಾಣ್ತಾ ಇದ್ದೇವೆ, ಮತಾಂಧತೆಯ ಕ್ರೌರ್ಯದ ತುತ್ತ ತುದಿಯನ್ನು ತಲುಪಿರತಕ್ಕಂತಹ ಭಯೋತ್ಪಾದಕರು ಯಾವೆಲ್ಲ ರೀತಿಯಲ್ಲಿ ನಮ್ಮನ್ನು ವಿವಿಧ ಹಂತಗಳಲ್ಲಿ ನಾಶಗೊಳಿಸುವುದಕ್ಕೆ ಸಿದ್ಧರಾಗಿ ಒಳಸೇರಿಕೊಂಡಿದ್ದಾರೆ ಎಂಬುದನ್ನು ವಿಚಾರ ಮಾಡಿದರೆ ನಿಜಕ್ಕೂ ಕೂಡ ಅತ್ಯಂತ ಆತಂಕವಾಗ್ತಾ ಇದೆ. ವಿಷವನ್ನು ಸಂಗ್ರಹಿಸಿಟ್ಟುಕೊಂಡಿದ್ದಾರೆ. ಉಣ್ಣುವ ಅನ್ನಕ್ಕೆ ಹಾಕ್ತಾರೋ, ಕುಡಿಯುವ ಹಾಲಿಗೆ ಹಾಕ್ತಾರೋ, ನೀರಿಗೆ ಹಾಕ್ತಾರೋ, ಬದುಕಬೇಕು ಎಂಬ ಇಚ್ಛೆಯಿಂದ ಸ್ವೀಕಾರ ಮಾಡುವ ಔಷಧ, ಉಪಚಾರ, ಆಸ್ಪತ್ರೆ ಎಲ್ಲೆಲ್ಲೆಲ್ಲ ಇವರು ಸೇರಿದ್ದಾರೋ. ಇಂತಹ ಒಂದು ಆಸುರಿ ಬುದ್ಧಿ, ರಾಕ್ಷಸತನ ಇದು ನಾಶವಾಗದೇ ಇದ್ದರೆ ಮನುಕುಲಕ್ಕೆ ಖಂಡಿತ ಉಳಿವಿಲ್ಲ. ಉತ್ಕೃಷ್ಟವಾದಂತಹ ಪರಂಪರೆ, ಸಮೃದ್ಧವಾದಂತಹ ಒಂದು ಶಾಶ್ವತಿಕೆಯ ಸಮಾಧಾನವನ್ನು ಪ್ರಪಂಚಕ್ಕೆ ಉಣಬಡಿಸುವಷ್ಟು ಹೊಂದಿರತಕ್ಕಂತಹ ದೇಶ ನಮ್ಮದು. ಆದರೆ ಇವತ್ತು ಇಲ್ಲಿಯೂ ಕೂಡ ಇಂತಹ ಕ್ರಿಮಿಕೀಟ ಜಂತುಗಳು ಪ್ರವೇಶವನ್ನು ಮಾಡಿ ಆಗಿದೆ. ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ಒಂದಾಗಿ ರಾಷ್ಟ್ರದ ಜೊತೆಗೆ ನಿಲ್ಲುವಂತಹ ಕಾಲ. ನಾವೆಲ್ಲರೂ ಕೂಡ ನಮ್ಮದಾದಂತಹ ರೀತಿಯಲ್ಲಿ ನಮ್ಮ ರಕ್ಷಕರಿಗೆ ನೈತಿಕವಾದಂತಹ ಧೈರ್ಯವನ್ನು, ಸ್ಥೈರ್ಯವನ್ನು ಇವತ್ತು ತುಂಬಬೇಕಾಗಿದೆ. ಅದಕ್ಕೋಸ್ಕರವಾಗಿ ನಮ್ಮ ಯಲ್ಲಾಪುರದ ಭಾರದ್ವಾಜಾಶ್ರಮದಲ್ಲಿ ವಿಶೇಷವಾಗಿ ವಿಜಯೀಭವ ಮತ್ತು ಆಯುಷ್ಮಾನ್ ಭವ ವೈದಿಕಾನುಷ್ಠಾನ ಬಳಗದ ಮೂಲಕವಾಗಿ 13 ಕೋಟಿ ರಾಮತಾರಕ ಮಹಾಮಂತ್ರ ಜಪಾನುಷ್ಠಾನವನ್ನು ಸಂಕಲ್ಪ ಮಾಡಿದ್ದಾಗಿದೆ. ಈ ಮೂಲಕವಾಗಿ ಆ ಸಮಸ್ತ ದುಷ್ಟ ಶಕ್ತಿಗಳು ಕೂಡ ಹಿಂದೆಯೂ ಅಂಜಿದ್ದಾರೆ, ಇಂದು ಕೂಡ ಅಂಜಲೇಬೇಕು. ಅಂತಹ ದಿವ್ಯವಾದಂತಹ ರಾಮತಾರಕ ಮಹಾಮಂತ್ರ ಜಪಾನುಷ್ಠಾನವನ್ನು ನಾವೆಲ್ಲರೂ ಕೂಡ ರಾಷ್ಟ್ರದ ಸರ್ವರ ಹಿತಕ್ಕೋಸ್ಕರವಾಗಿ, ಸಜ್ಜನರ ರಕ್ಷಣೆಗೋಸ್ಕರವಾಗಿ ಕೈಗೊಳ್ಳೋಣ. ಆ ಮೂಲಕವಾಗಿ ಈ ರಾಷ್ಟ್ರಕ್ಕೊಂದು ದೈವಿಕವಾದಂತಹ ರಕ್ಷಾ ಕವಚವನ್ನು ಹೊದಿಸೋಣ. ನಮಗೋಸ್ಕರವಾಗಿ ಪ್ರಾಣದ ಹಂಗು ತೊರೆದು ಹೋರಾಡುತ್ತಿರುವವರಿಗೆ ಆ ಒಂದು ದೈವಿಕವಾದಂತಹ ರಕ್ಷಾ ಕವಚವನ್ನು ತೊಡಿಸೋಣ. ಎಲ್ಲ ಜಾತಿ ಮತ ಪಂಥಗಳ ಭೇದ ಮರೆತು ಸ್ತ್ರೀ ಪುರುಷರ ಆದಿಯಾಗಿ ಎಲ್ಲರೂ ಕೂಡ ಭಾಗವಹಿಸಿ ಪ್ರತಿನಿತ್ಯವೂ ಕೂಡ ರಾಷ್ಟ್ರದ ಹಿತದ ಸಂಕಲ್ಪವನ್ನು ಮಾಡಿ, ನಿಮ್ಮ ಮನಸ್ಸಿಗೆ ತೋಚಿದಂತೆ ಆ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಎಲ್ಲ ವಿಧವಾದಂತಹ ರಕ್ಷೆಯನ್ನು ಪ್ರಾರ್ಥನೆಯನ್ನು ಮಾಡಿ, ನಿತ್ಯವೂ ಕೂಡ ಕನಿಷ್ಠ 108 ರಾಮತಾರಕ ಜಪವನ್ನು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ಮಹಾಮಂತ್ರವನ್ನು ಜಪಿಸೋಣ. ಇಲ್ಲಿ ಕಾಣಿಸುವ ಸಂಖ್ಯೆಗೆ ಆ ಜಪಾನುಷ್ಠಾನದ ಸಂಖ್ಯೆಯನ್ನು ಕಳುಹಿಸಿಕೊಡಬೇಕು. ಸಂಖ್ಯಾ ಭರ್ತಿಯಾದ ಮೇಲೆ ಮಹಾಯಜ್ಞವನ್ನು ನಡೆಸಿ ಪೂರ್ಣಾಹುತಿಯನ್ನು ಪ್ರಭು ರಾಮಚಂದ್ರನಿಗೆ ಸಮರ್ಪಿಸಿ ಆ ಮೂಲಕವಾದಂತಹ ಶ್ರೇಯಸ್ಸನ್ನು ನಮ್ಮ ರಕ್ಷಕರಿಗೆ ಧಾರೆ ಎರೆಯೋಣ. ಈ ಮಹಾಯಜ್ಞದಲ್ಲಿ ನೀವು ನಿಮ್ಮವರೊಡಗೂಡಿ ಕೈಜೋಡಿಸಬೇಕು ಎಂಬಂತೆ ಪ್ರಾರ್ಥಿಸಿಕೊಳ್ತೇವೆ. ಜೈ ಶ್ರೀರಾಮ್.